ಈ ಭಾಗದಲ್ಲಿ ಬಂದ್ರೆ ನಿಮಗೆ ಫ್ರೀಯಾಗಿ ಗವಿ ಬೆಟ್ಟಕ್ಕೆ ತಲುಪಬಹುದು. ಇನ್ನೊಂದು ಭಾಗ ಇದೆ, ಅದು ನೀವು ಎತ್ತೂರ್ ಸೈಡಲ್ಲಿ ಹೋಗ್ಬೇಕಾಗುತ್ತೆ. ಆ ಎತ್ತೂರ್ ಸೈಡಲ್ಲಿ ನೀವು ಹೋದ್ರೆ ಅಲ್ಲಿ 4x4 jeep ಏನಿದೆ, ಆ ಜೀಪಲ್ಲಿ ಹೋಗ್ಬೇಕಾಗುತ್ತೆ. ಒಂದು ಜೀಪ್ ಚಾರ್ಜು 2,500 ರೂಪಾಯಿ ಇದೆ. ಈ ಭಾಗದಲ್ಲಿ ಬಂದ್ರೆ ನಿಮ್ಗೆ ಫ್ರೀಯಾಗಿ ಗವಿ ಬೆಟ್ಟವನ್ನ ತಲುಪಬಹುದು. ವಿತ್ ವೆಹಿಕಲ್ ಜೊತೆನೆ ನೀವು ಹೋಗ್ಬೋದು. ಗಾಡಿ ಆ ಕಡೆ ಹೋಗ್ತಾ ಇದೆ ನೋಡಿ, ಇದನ್ನ ಹತ್ಬೇಕಾಗುತ್ತೆ. We are waiting for one more vehicle. ಕಾಣಿಸ್ತಾ ಇಲ್ಲ ಎಲ್ಲಿದೆ ಅಂತ. ಫೈನಲಿ ನೋಡಿ ಬರ್ತಾ ಇದೆ. ಈ ಬೆಟ್ಟವನ್ನ ಹತ್ತನ. ಎಕ್ಸ್ಪೀರಿಯನ್ಸ್ ಬಂದಿರೋದು ಮಠ ಮಠ ಮಧ್ಯಾಹ್ನ. ಬೆಳಗಿನ ಬಂದಿದ್ರೆ ಫಾಗ್ಗಳು ಎಲ್ಲ ನೋಡ್ಲಿಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಾವು ಬಂದಿದ್ದು ರೀಚ್ ಆಗಿದ್ದು ಈಗ ಟೈಮ್ ನೋಡ್ತಾ ಇದ್ದೀರಿ, 11:30 ಆಗಿದೆ. 11:30. ಸಿ, ಇದು ಬೆಳಗಿನ ಹೊತ್ತು ಬಂದರೆ ನಡಿಲಿಕ್ಕಂತೂ ತುಂಬ ಖುಷಿ ಕೊಡುತ್ತೆ. ಆಮೇಲೆ ಇಲ್ಲೆಲ್ಲ ಫಾಗ್ಗಳಿರ್ತವೆ. ಈಗ ಫಾಗ್ಗಳಿಲ್ಲ, ಮಧ್ಯಾಹ್ನ ಅಲ್ವಾ. ಸೀನರಿ ನೋಡಿ, ಮೇಲೆ ತೋರಿಸ್ತೀನಿ ನೋಡಿ. Finally we reach Gavi Betta. See friends, ಸಖತ್ತಾಗಿದೆ. ಹಬ್ಬ. ಸಿ, ಅಲ್ಲಿ ಗಲ್ಲಿಗೆ ಹತ್ತಬೇಕು ಸ್ನೇಹಿತರೆ. ಈಗೇನು ನೀವು ನೋಡ್ತಾ ಇದ್ದೀರಿ Gavi Betta, ಈಗಾಗಲೇ ನಾವು ರೀಚ್ ಆಗಿದ್ದೀವಿ. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಆ ತುದಿಗೆ ಹತ್ತಬೇಕು. ಈಗ ಅದರ ಜರ್ನಿಯನ್ನು ಸ್ಟಾರ್ಟ್ ಮಾಡೋಣ. ಸೊ ಸುತ್ತ ಇದು ಏನಂದರೆ ಈ ಡಿಸೆಂಬರು ಜನವರಿ, ನವಂಬರು ಡಿಸೆಂಬರ್ ಜನವರಿ ಈ ಟೈಮಲ್ಲಿ ಬರಬೇಕು. ಈ ಟೈಮಲ್ಲಿ ಯಾಕೆ ಬರಬೇಕು ಅಂದರೆ ಈ ಏನು ಹುಲ್ಲುಗಳು ಕಾಣಿಸ್ತಾ ಇದೆ ನೋಡಿ, ಈ ಹುಲ್ಲುಗಳಿದೆಯಲ್ಲ ಎಲ್ಲ ಹಚ್ಚ ಹಸಿರಾಗಿ ಕಾಣಿಸುತ್ತೆ. ಇದನ್ನು ನೀವು ನೋಡೋಕ್ಕೆ ಸೀನರಿ ತೋರಿಸ್ತೀನಿ ನೋಡಿ. ಫ್ರಂಟ್ದು ಏನಿದೆ ಈ ಸೀನರಿ ಇದೆಯಲ್ಲ, ಇದು ತುಂಬ ಬ್ಯೂಟಿಫುಲ್ ಆಗಿ ನಿಮಗೆ ಗ್ರೀನರಿಗೆ ಕಾಣಿಸುತ್ತೆ. ಯಾವಾಗ ಅಂದರೆ ಡಿಸೆಂಬರ್ ಮತ್ತು ಜನವರಿ ಟೈಮಲ್ಲಿ. ಇದಾದ ನಂತರದಲ್ಲಿ ನಿಮಗೆ ಬೇಸಿಗೆ ಕಾಲ ಸ್ಟಾರ್ಟ್ ಆಗಿರೋದ್ರಿಂದ ಇವೆಲ್ಲ ನೋಡಿ ಮಣ್ಣು, ಈ ಹುಲ್ಲೆಲ್ಲ ಒಣಗ್ತಾ ಬಂದಿದೆ. ಸೊ ಹಾಗಾಗಿ ನಿಮಗೆ ಅಷ್ಟು ಗ್ರೀನರಿ ಕಾಣಿಸ್ತಾ ಇಲ್ಲ. ಬಟ್ ಬೆಳಗಿನ ಹೊತ್ತು ಬಂದರೆ ಒಳ್ಳೆ ಎಕ್ಸ್ಪೀರಿಯನ್ಸನ್ನು ಸವಿಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿದೆ ಸೀನರಿ, ಬನ್ನಿ ಅದನ್ನು ಹತ್ತನ. ಆಲ್ರೆಡಿ ಎಲ್ಲರೂ ಬರ್ತಾ ಇದ್ದಾರೆ. ಫೈನಲಿ ಏಯ್ ಯಪ್ಪ, ಡೀಪ್, ಸಖತ್ತು ಡೀಪ್ ಇದೆ. ಏ ಫರಾಜೆ ಬ್ಯಾಕ್ ಕೊಂಡ ಸಿ ಹೆಂಗೆ ಸಖತ್ತಾಗಿದೆ ನೋಡಿ. ಹ್ಞೂ ಅಯ್ಯೋ ಹಾಂ ನೋಡಿ. ಹಾಂ
ನಾವೇ ಫೋಟೋ ತೆಗೆಯೋದು ಬೇಡ, ನೀವೇ ಹಾಕ್ತಿರಲ್ಲ ಗ್ರೂಪ್ಗೆ.
ಫೋಟೋ ತಗೊಳ್ಳಿ, ನಾವು ವೀಡಿಯೋ ಮಾತ್ರ ಹಾಕೋದು. ಇಲ್ಲೆಲ್ಲ ಅಡುಗೆ ಮಾಡಿ ತಿಂದ್ಬಿಟ್ಟು ಹೋಗಿದ್ದಾರೆ. ಹಾಂ ಇಲ್ಲಿ ಮಾಡ್ಬೋದು. ಸಿ ಮರ ಸಿ ಹಿಂಗಿದೆ. ಓ ಇದಂತೂ ಅಣ್ಣ ಸ್ವಲ್ಪ ಈ ಕಡೆ ಬನ್ನಿ, ನೀವು ಒಂದಕ್ಕೆ ಎರಡು ಮಾಡ್ಕೋಬೇಡಿ, ಈ ಕಡೆ ಬನ್ನಿ. ತುಂಬ ಡೀಪ್ ಇದೆ, ತುಂಬ ಎಚ್ಚರಿಕೆಯಿಂದ ಬಂದರೆ ಇಲ್ಲಿ ನೋಡ್ಬೋದು. ಇಲ್ಲಿ ನೋಡಿ ಹೆಂಗಿದೆ ಅಂದರೆ, ಇಲ್ಲೆಲ್ಲ ಗುಹೆ ಇದೆ ಅಂದ್ರಪ್ಪ, ಎಲ್ಲಿ ಅಂತ ಗೊತ್ತಿಲ್ಲ. ಸಖತ್ತಾಗಿದೆ ಮಾತ್ರ. ಇಲ್ಲಿ ಈಗೇನು ಸಮಸ್ಯೆ ಆಗಲ್ಲ, ಈ ಮಳೆಗಾಲದಲ್ಲಿ ಏನಾಗುತ್ತೆ ಅಂದರೆ ನೀರು ಬಿದ್ದು ಬಿದ್ದು ಈ ಕಲ್ಲುಗಳಲ್ಲಿ ಪಾಚಿಗಳು ಕಟ್ಟಿರ್ತವೆ. ಸೆಲ್ಫಿ ಆಮೇಲೆ ರೀಲ್ಸ್ ಹುಚ್ಚಿಗೆ ಬರ್ತಾರೆ, ಇಲ್ಲಿ ಹತ್ತಾರೆ, ಕೆಳಗೆ ಬೀಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ಸೇಫ್ಟಿ ತೊಗೊಂಡ್ರೆ ಒಳ್ಳೇದು ಅಂತ ಅಂದ್ಕೊಳ್ತೇನೆ ನಾನು. ನೋಡಿ ಹೆಂಗಿದೆ ಕೆಳಗಡೆ ಸೀನರಿ ಮಾತ್ರ ಸೂಪರ್ ಆಗಿದೆ ಸ್ನೇಹಿತರೆ. ಹಾಂ, ನೀವು ಒಂದ್ಸರಿ ಆದರೂ ವಿಸಿಟ್ ಕೊಡಬೇಕಿಂತ ಪ್ಲೇಸ್ಗಳಿಗೆ. ಇದೆಲ್ಲ ಹಿಡನ್ ಪ್ಲೇಸ್ಗಳು, ಎಲ್ಲೂ ಎಕ್ಸ್ಪೋಸ್ ಆಗಿಲ್ಲ. ಸೊ ಹಾಗಾಗಿ ಸೇಫ್ ಮ್ಯಾನರಲ್ಲಿ ಬಂದರೆ ಸೇಫಾಗಿ ಹೋಗ್ಬೋದು, ಹುಚಾಟದಲ್ಲಿ ಬಂದರೆ ಡೇಂಜರಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ಫೇಮಸ್ ಗುಹೆ ಇದೆ, ಗುಹೆ ಒಳಗಡೆ ಒಂದು ಲಿಂಗ ಇದೆಯಂತೆ, ಅದನ್ನು ನೋಡಲಿಕ್ಕೆ ಈಗ ಹೋಗ್ತಾ ಇದ್ದೇವೆ. ಬನ್ನಿ. ಜೋಪಾನ ಸರ್. ಅಲ್ಲಿ ಫೈನಲಿ ನಾವು ಈ ದಾರಿಗಳನ್ನು ಸಾಕ್ತಾ ಗುಹೆ ಹೆಂಗಿದೆ ನೋಡಿ. ವಾಹ್, ನೋಡಿ ಅಲ್ಲಿ ಕಲ್ಲು ಹೆಂಗ್ ನಿಂತಿದೆ ನೋಡಿ. ನಿಂತಿರೋದು ನೋಡಿ ಕಲ್ಲು ಹೇಗಿದೆ ಅಂತೇಳಿ. ಸೊ ಇಲ್ಲಿ ಹೋಗ್ಬೇಕು, ಬನ್ನಿ ನೋಡೋಣ ಏನಿದೆ ಬೇಕು ಇಲ್ಲಿ. ನೋಡ್ಕೊಂಡು ಹತ್ತಿ. ಯಪ್ಪ ಕೂಡ ಕೈ.
ಯಾವಾಗ?
ದಾರಿ ಹೆಂಗಿದೆ, ಕ್ಲಿಷ್ಟಕರವಾದಂತಹ ರಸ್ತೆ. ಇದರಲ್ಲಿ ನಡೆದು ಹೋಗ್ಬೇಕು ನೋಡಿ. ಹತ್ತದು ಹೇಳೋದು ಬೀಳೋದು. ಹಾಂ, ಯಾರು ನಾವಾ?
ನೀವು ಜಾರತಿ ಪಕ್ಕ.
ಹಾಂ, ಹುರಿಕಳಿ ನೋಡೋಣ ಹಂಗೆ. ಇಲ್ಲ, ನನಗೇನು
ನಕ್ಕೋ.
ದೇವರಾಣೆ ಈ ಬಟ್ಟೆ ಇಟ್ಕೊಂಡು ಹೋಗ್ಲಿಕ್ಕಾಗ್ತದ? ನೋ. ಏ ಹೆಂಗ್ ನುಗ್ತಾ ಇದಾರೆ ನೋಡಿ. ನೀವು ಹೋಗ್ಬೋದು, ಹೋಗಿ. ಅಣ್ಣ, ಹಾಂ ನೋಡ್ಕೊಳ್ಳಿ ಮಕ್ಕಳನ್ನ. ಇವ್ರು ಹೆಂಗ್ ಹೋಯ್ತಾರೆ ನೋಡಿ ಇಲ್ಲಿ. ಹಾ ನೋಡಿಲ್ಲಿ ಎಂತ ಇಲ್ಲ.
ಅಯ್ಯೋ, ತಪ್ಪಿದ್ರೆ ಸಿಗಾಕತ್ತಾರೆ.
ಹಾ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಅಡಿ ಇದೆ ಅಂತ ಚೆಕ್ ಮಾಡ್ತಿದ್ದಾರೆ. ಹಾ, ಚೆಕ್ ಮಾಡಿ ಚೆಕ್ ಮಾಡಿ. ಹಾ, ಬರ್ತೀನಿ ಬರ್ತೀನಿ ನಡಿ.
ಹಿಂಗ ಆರಾಮ್ ಬರ್ಬೋದು.
ಆಗುತ್ತಾ ನೋಡಿ ನೋಡಿ, ಆಗಲ್ಲ. ಕೆಳಗೆ ಬಗ್ಬೇಕು ನೀವು, ಫುಲ್ಲು ಫುಲ್ ಬಗ್ಬೇಕು. ನೋಡಿ, ಇಂತು ಗುಹೆ ದಾಟಿ ಇಲ್ಲಿ ಬಂದ್ವಿ. ಹಾ, ಅಷ್ಟೇ. ಇದು ಸೀನರಿ. ಯಪ್ಪ ಹೆಂಗಿದೆ ನೋಡಿ. ಇಲ್ಲಿ ಭಾರಿ ಸ್ಮೆಲ್ ಅಂತೆ. ಬೆಳಕು ನೋಡಿ ಇಲ್ಲಿಂದ ಬೀಳ್ತದೆ ಅಷ್ಟೇ ನೋಡಿ.
ಯಾಕೆ ತಂದ್ಬಿಟ್ರಿ ಮ್ಯಾನ್? ಅದ್ರಲ್ಲೂ 2 ಮೈಲ್ಸ್ ನಡೆಸ್ತೀರಾ?
ಆಮೇಲೆ ಅಮ್ಮ ಅಲ್ಲೋಡಿ ಇಲ್ಲೋಡಿ, ಇದಂತ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ. ಯಾರು? ಅಯ್ಯೋ ಇಲ್ಲಿ ನೋಡಿ, ಆಗಿದ್ದು ಶೆಟ್ಟಿಹಳ್ಳಿ ಚರ್ಚಿಗೆ. ಬ್ಯೂಟಿಫುಲ್ ಸೀನರಿಯನ್ನು ನಿಮಗೆ ತೋರಿಸ್ತೇನೆ. ಈಗ ಭಾಳಷ್ಟು ಇಲ್ಲಿ ಟೂರಿಸಮ್ ಏನಿದ್ದಾರೆ, ಭಾಳಷ್ಟು ಮಂದಿ ಇವತ್ತು ಬಂದಿದ್ದಾರೆ ಇಲ್ಲಿ. ಆ್ಯಕ್ಚುಲಿ ಇದ್ರ ವಿಶೇಷತೆ ಏನು ಅಂದರೆ, ಈ ಮಳೆಗಾಲದಲ್ಲಿ ಇದು ಹೇಮಾವತಿ ಬ್ಯಾಕ್ ವಾಟರ್ ಆಗಿದೆ ಗೊರೂರಿಂದು. ಇದು ಕಂಪ್ಲೀಟು ನೀರು ತುಂಬ. ಸೊ ಹಾಗಾಗಿ ಇಲ್ಲಿ ನೋಡಿ, ಆಲ್ರೆಡಿ everyone has ready to view this beautiful scenery. ಇಲ್ಲೇನು ನೀರಿನ ಡಾರ್ಕ್ ಎರಡು ಡಿಫ್ರೆನ್ಸ್ ಕಲರ್ಗಳು ಏನು ನಿಮಗೆ ಕಾಣಿಸುತ್ತೆ, ಅಲ್ಲಿವರೆಗೆ ನೀರು ಶೇಡ್ ಆಗಿರುತ್ತೆ ನೋಡಿ. ಇಲ್ಲಿವರೆಗೆ ನೀರು ಫುಲ್ ಕಂಪ್ಲೀಟ್ ಆಗಿರುತ್ತೆ, ಅದ್ರ ಮೇಲೆ ಇರಲ್ಲ ನೋಡಿ. ಅಲ್ಲಿ ನಿಮಗೆ ಡಿಫ್ರೆನ್ಸ್ ಕಾಣಿಸುತ್ತೆ. ಇದು ಎಂಟ್ರೆನ್ಸ್. ಮುಂಚೆ ಸುಮಾರು ಪುರಾತನ ಕಾಲದ ಚರ್ಚ್ ಇದು. ಹೇಗಿದೆ ನೋಡಿ, ತುಂಬ ಜನ ಇದ್ದಾರೆ.
ಶೂಟಿಂಗ್ ಎಲ್ಲ ಆಗಿದೆ ಸರ್ ಇಲ್ಲಿ.